ಅತ್ಯಂತ ಪಾರದರ್ಶಕವಾಗಿ ಇವತ್ತು ಜಾರಿಗೆ ತಂದಂಥ ಕೀರ್ತಿ ನಮ್ಮ ಸರ್ಕಾರಕ್ಕೆ ಸಲ್ತದೆ. ಬರೇ ಗ್ಯಾರಂಟಿಗಳು ಅಷ್ಟೇ ಅಲ್ಲ, ಗ್ಯಾರಂಟಿಗಳ ಜೊತೆಗೆ ಈ ಕರ್ನಾಟಕ ರಾಜ್ಯ ಸಮಗ್ರವಾಗಿ ಅಭಿವೃದ್ಧಿ ಆಗಬೇಕು, ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಪ್ರತಿಯೊಂದು ಯೋಜನೆಗಳನ್ನು ಒಬ್ಬ ಕಟ್ಟ ಕಡೆಯ ನಾಗರಿಕನಿಗೂ ಮುಟ್ಟಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಈ 2 ವರ್ಷದ 1 ತಿಂಗಳ ಕಾಲಾವಧಿಯಲ್ಲಿ ನಮ್ಮ ಸರ್ಕಾರ ಅತ್ಯಂತ ಬದ್ಧತೆಯಿಂದ, ಅಷ್ಟೇ ಪ್ರಾಮಾಣಿಕತೆಯಿಂದ ಇವತ್ತು ಜನರ ಸೇವೆ ಮಾಡ್ತಾ ಇರುವುದು ಇಡೀ ಕರ್ನಾಟಕದ ಮಹಾಜನತೆಗೆ ಗೊತ್ತಿರುವಂಥ ವಿಷಯ. ಇವತ್ತು ಕರ್ನಾಟಕ ರಾಜ್ಯದ ಅಭಿವೃದ್ಧಿಗೋಸ್ಕರ ನಮ್ಮ ಸರ್ಕಾರ ಎಷ್ಟು ಒತ್ತು ಕೊಟ್ಟು ಕೆಲಸ ಮಾಡ್ಲಿಕತ್ತದ, ಅದೇ ರೀತಿ ನಾನು ಈ ಭಾಗದ ಶಾಸಕನಾಗಿ ಆಯ್ಕೆಯಾಗಿ ಬಂದ ಮೇಲೆ ಇವತ್ತು ಸಿಂದಗಿ ಮತಕ್ಷೇತ್ರಕ್ಕೆ ಸಾವಿರಾರು ಕೋಟಿ ರೂಪಾಯಿ ಇವತ್ತು ಅನುದಾನವನ್ನು ಕೊಡಮಾಡುವ ಮೂಲಕ ಇವತ್ತು ಸಿಂದಗಿ ಮತಕ್ಷೇತ್ರವನ್ನು ಸರ್ವಾಂಗೀಣವಾದ ಅಭಿವೃದ್ಧಿ ಮಾಡಬೇಕು. ಇಲ್ಲಿರುವಂಥ ಎಲ್ಲ ಇಲಾಖೆಗಳನ್ನು, ಎಲ್ಲ ಇಲಾಖೆಗಳಲ್ಲಿ ಪ್ರತಿಯೊಂದು ಕ್ಷೇತ್ರಗಳಲ್ಲಿ ಇವತ್ತು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲ ಅಧಿಕಾರಿಗಳ, ಪಕ್ಷದ ಕಾರ್ಯಕರ್ತರ, ಮುಖಂಡರ, ಮಾಧ್ಯಮದ ಎಲ್ಲ ಹಿರಿಯರ ಒಂದು ಸಹಕಾರದೊಂದಿಗೆ ನಾ ಕೆಲಸ ಮಾಡ್ತಾ ಇರುವುದು ನಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಇವತ್ತು ಸಾವಿರಾರು ಕೋಟಿ ರೂಪಾಯಿ ಅನುದಾನ ವಿಶೇಷವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಸರ್ಕಾರದ ಎಲ್ಲ ಇಲಾಖೆಯ ಹಿರಿಯ ಸಚಿವರು ಈ ಮತಕ್ಷೇತ್ರದ ಅಭಿವೃದ್ಧಿಗೆ ಸಾಕಷ್ಟು ಅನುದಾನವನ್ನು ಇವತ್ತು ನೀಡಿದ್ದಾರೆ. ಇವತ್ತು ನಾನು ಉದಾಹರಣೆಗಾಗಿ ಹೇಳಬೇಕಾಗಿತ್ತಂದ್ರೆ, ಇವತ್ತು 2019ರಲ್ಲಿ ಮಂಜೂರಾದಂಥ ತೋಟಗಾರಿಕೆ ಕಾಲೇಜ್ ಸಿಂದಗಿ ಮತಕ್ಷೇತ್ರಕ್ಕೆ ಹಿಂದೆ ಆಲ್ಮೇಲ್ದಲ್ಲಿ ಒಂದು ತೋಟಗಾರಿಕೆ ಕಾಲೇಜ್ ಆಗಬೇಕು ಅನ್ನೋದು ನಮ್ಮ ತಂದೆಯವರಾದ ದಿವಂಗತ ಎಂ.ಸಿ. ಮನಗೂಳಿ ಅವರ ಕನಸಾಗಿತ್ತು. 2019ರ ಒಂದು ಸಚಿವ ಸಂಪುಟದಲ್ಲಿ ಅದು ಅನುಮೋದನೆ ಸಹಿತ ಆಗಿತ್ತು. ತದನಂತರ ಸರ್ಕಾರ ಬದಲಾವಣೆ ಆಯಿತು, ಕಾರಣಾಂತರಗಳಿಂದ ಆ ಒಂದು ತೋಟಗಾರಿಕೆ ಕಾಲೇಜ್ ರದ್ದಾಗಿತ್ತು. ನಾನು ಶಾಸಕನಾಗಿ ಆಯ್ಕೆ ಆಗಿ ಬಂದ ಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ತೋಟಗಾರಿಕೆ ಇಲಾಖೆ ಸಚಿವರಿಗೆ ನಾವು ಮನವಿ ಮಾಡಿಕೊಂಡಾಗ ಇಡೀ ಮತಕ್ಷೇತ್ರದ ಮಹಾಜನತೆ ಪರವಾಗಿ ಇದೇನೋ ಒಂದು ನಮ್ಮದು ಪ್ರಮುಖವಾದ ಬೇಡಿಕೆ ತಾವು ಈಡೇರಿಸಬೇಕಂತ ಹೇಳಿ ನಾವು ಮನವಿ ಮಾಡಿಕೊಂಡಾಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತೊಮ್ಮೆ ಅದು ಸಚಿವ ಸಂಪುಟದಲ್ಲಿ ಆ ಪ್ರಸ್ತಾವನೆಯನ್ನು ತರಿಸಿ ಇವತ್ತು 145 ಕೋಟಿ ರೂಪಾಯಿ ವೆಚ್ಚದ ಒಂದು ಹೊಸ ನೂತನ ತೋಟಗಾರಿಕೆ ಕಾಲೇಜಿಗೆ ಇವತ್ತು ಅವರು ಅನುಮೋದನೆ ನೀಡಿದ್ದಾರೆ. ಆದಷ್ಟು ಬೇಗನೆ ಇನ್ನು ತಿಂಗಳು ಒಪ್ಪತ್ತಿನಲ್ಲಿ ಆ 145 ಕೋಟಿ ರೂಪಾಯಿ ವೆಚ್ಚದ ತೋಟಗಾರಿಕೆ ಕಾಲೇಜ್ ಪೈಕಿ 127 ಕೋಟಿ ರೂಪಾಯಿ ಇವತ್ತ ಶೀಘ್ರದಲ್ಲೇ ಟೆಂಡರ್ ಆಗಿ ಬರುವ ಡಿಸೆಂಬರ್ ಒಳಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಅದೊಂದು ಅಡಿಗಲ್ಲು ಸಮಾರಂಭವನ್ನು ನೆರವೇರಿಸ್ತೀನಿ ಅಂತೇಳಿ ಕೆಡಿಪಿ ಸಭೆ ಮೂಲಕ ತಮಗೆಲ್ಲರಿಗೂ ನಾ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ. ಅದ್ರ ಜೊತೆಗೆ ಇವತ್ತ ಕರ್ನಾಟಕ ಮತ್ತು ಮಹಾರಾಷ್ಟ್ರಕ್ಕೆ ಅತ್ಯಂತ ಅನುಕೂಲಕರವಾದಂಥ ಕಣ್ಣಿ ಬ್ರಿಡ್ಜ್ ಆ ಭಾಗದ ಜನರಿಗೆ ಬಹುದಿನಗಳ ಬೇಡಿಕೆಯಾಗಿತ್ತು. ಅದು ಸಹಿತ ಹಿಂದಿನ ಜನತಾದಳ ಸರ್ಕಾರ ಅಂದ್ರೆ ನಮ್ಮ ತಂದೆಯವರ ಸಚಿವರ ಇದ್ದ ಕಾಲದಲ್ಲಿ ಮಂಜೂರಾಗಿತ್ತು. ಅದು ಸಹಿತ ಕಾರಣಾಂತರಗಳಿಂದ ನೆನಗುದಿಗೆ ಬಿದ್ದಿತ್ತು. ಅದಕ್ಕೂ ಸಹಿತ ಇವತ್ತು.